ಅದನ್ನ ಹೇಳಿದಾನೆ, ಅದು ಬಿಡು.
ಕಾಲ ಹೇಳಿದರೆ ನೀವು ಒಬ್ಬ ಹೇಳಿದಾದ್ನೆ ಎಲ್ಲ ಮಾತಾಡೋದು, ಒಂದನ್ನೇ ತಿರುಗಿಸಿ ಇನ್ನೊಂದು ಮಾತಾಡೋದಲ್ಲ.
ಮಾತಾಡು ಮಾತಾಡು, ನೀ ಹಿಂಗೆ ಮಾತಾಡ್ತಿದ್ದೆ ಹಂಗೆ ಮಾತಾಡು.
ಅಂದ್ರೆ ಆಗ ನೀವು ಫಾರೆಸ್ಟರು ಕಾಡು ಕಾಡು ಬಿಲ್ಡಿಂಗು.
ಇನ್ನು ಇನ್ನೊಂದಿಬ್ಬರು ಮಾತಾಡೋದು.
ಹೆಗ್ಗಡದೇವನಕೋಟೆ ತಾಲೂಕಿನ ಡಿಬಿ ಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗೋಳೂರು ಹಾಡಿಯಲ್ಲಿ ಕುಡಿಯುವ ನೀರಿಗಾಗಿ ಪ್ರತಿಭಟನೆ ಮಾಡಲಾಗಿದೆ. ಮನುಷ್ಯ ಬದುಕಲು ನೀರು ಅವಶ್ಯಕವಾಗಿದ್ದು ಕುಡಿಯುವ ನೀರನ್ನು ಸಹ ಸಮರ್ಪಕವಾಗಿ ನೀಡದೆ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ವಹಿಸಿದೆ. ಆದಿವಾಸಿ ಜನರ ಬದುಕುವ ಹಕ್ಕನ್ನು ಕಸಿಯುವ ಮೂಲಕ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಲಾಗುತ್ತಿದೆ. ಈ ಹಿಂದೆ ಹಲವಾರು ಬಾರಿ ಪ್ರತಿಭಟಿಸಿ ಮನವಿ ಪತ್ರಗಳನ್ನು ಸಲ್ಲಿಸಿದರೂ ಸಹ ಗ್ರಾಮ ಪಂಚಾಯಿತಿ ಗಮನಹರಿಸಿಲ್ಲ. ಕುಡಿಯುವ ನೀರಿನ ಸಮಸ್ಯೆ ಜೊತೆಗೆ ಇನ್ನಿತರ ಮೂಲಭೂತ ಸೌಕರ್ಯಗಳಾದ ವಸತಿ, ವಿದ್ಯುತ್ ಸಮಸ್ಯೆಗಳಿಂದಾಗಿ ಮಳೆಗಾಲದಲ್ಲಿ ಮನೆಗಳು ಸೋರುತ್ತಿದ್ದು ಕತ್ತಲೆಯಲ್ಲಿ ಪ್ರಾಣಿಗಳ ದಾಳಿಗೆ ಭಯದಲ್ಲಿ ಮಕ್ಕಳು, ಬಾಣಂತಿಯರು, ಗರ್ಭಿಣಿ ಸ್ತ್ರೀಯರು, ವೃದ್ಧರು ಜೀವವನ್ನು ಕೈಯಲ್ಲೇ ಹಿಡಿದು ಸಂಕಷ್ಟದಲ್ಲಿ ಬದುಕುವ ಪರಿಸ್ಥಿತಿ ಇದೆ. ಹಾಗಾಗಿ ಈ ಕೂಡಲೇ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕೆಂದು ಗೋಳೂರು ಹಾಡಿಯ ಜನರು ಪ್ರತಿಭಟನೆ ನಡೆಸಿದರು.
ಸರ್ಕಾರ ಕಣ್ಣು ಮುಚ್ಚಾಡಿದ್ದಾರೆಯೋ ಅಲ್ಲ ಕಣ್ಣು ಬಿಟ್ಟಿದ್ದಾರೆಯೋ, ನಂಗ ಕಾಡು ಕಪ್ಪಿ ಅಂತ ತಿಳಿದಿದ್ದಾರೆ ಸರ್ಕಾರ. ಈ ತರ ಐಕ ಮಕ್ಕ ಹೆಂಗಸು ಗಂಡಸೆಲ್ಲ ಕಷ್ಟ ಪಡ್ತಾರಲ್ಲ, ನಮ್ ನಿಮ್ಮ ಹೆಂಗಸರು ನಾವು ಕಷ್ಟಪಟ್ಟಾಗೆ ನಿಮ್ಮ ಹೆಂಗಸರು ಕಷ್ಟ, ಸರ್ಕಾರ ಹೆಂಗಸರು ಕಷ್ಟಪಟ್ಟಿದ್ದೀರಿ, ನಿಮ್ಗೆ ಅರಿವಾಗೋದು. ಕಾಡು ಕಾಡು ಒಳಗೆ ಬಿಲ್ಡಿಂಗು, ತಾರ್ಸಾಚಿ, ಎಂತೆಂಥ ಕರೆಂಟು ಎಲ್ಲ ಕೊಡ್ತಿದ್ದಾರೆ. ನಮಗ ನಾವು ಏನ್ ಮಾಡ್ಬೇಕು?
ಓಟು ಮಾತ್ರ ಎಲೆಕ್ಷನ್ ಮಾತ್ರ ಬೇಗ ಬರ್ತಾರೆ.
ಅಲ್ಲ, ನಿಮ್ಗ ನಾವು ಮನುಷ್ಯರಲ್ವಾ? ನಾವು ಕಾಡು ಕೋತಿಯಾ? ಕೋತಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ನೀವು ಈಗ ನಮ್ಮ ಬಡ ಜನಕ ನೀವು ಕಣ್ಣು ಬಿಟ್ಟು ನೋಡೋದಿಲ್ಲ.
ಎಲ್ಲ ವಿಡಿಯೋ ಮಾಡಕ್ ಎಲ್ಲಾನು.
ನೀವು ಯಾವಾಗ ಕಣ್ಣು ಬಿಡೋದಂತಂದ್ರೆ ನಿಮ್ಮ ಓಟು ಜನಕ, ನಿಮ್ಮ ಕಣ್ಣು ತೆರೆಯೋದು ಗಿರಿಜನಕ. ನೀರಿಲ್ಲದೆ, ಒಂದು ಮನೆ ಇಲ್ಲದೆ, ಕರೆಂಟ್ ಇಲ್ಲದೆ ಇಸುಗಲ್ ಮಕ್ಕಳು ಮಂಡಿ ಮಂಡಿಗ ಮಣ್ಣು ಮುಳಿಕೊಂಡು ಹೋಯ್ತಾರಲ್ಲ, ನಿಮ್ಗೆ ಅರಿವಾಗೋದಿಲ್ವಾ? ಅಲ್ಲ, ನಿಮ್ಮ ಮಕ್ಕಳು ನಿಮ್ಮ ಓಟ್ಗಾದ್ರೆ ಅಪ್ಪ ಅಣ್ಣ ಹೇಳ್ ತಿಂತೀನಿ, ಕೈ ಮುಗಿತೀನಿ ಬಿದ್ದು ಬರ್ತಿದ್ದಾರೆ. ಆ ಹೊತ್ತಿಗ ನಮ್ಮ ಗಿರಿಜನ ಹಾಡಿಗೆ ಬಂದರೆ ನಿಮ್ಗೆ ಮಾಡ ಶಿಕ್ಷೆ ಮಾಡ್ತೀವಿ.
ಇತ್ತದ ಕಡೆಲ್ಲ ಹೊಟ್ಟಿದ್ದೀನಿ ನಾನು.
ಹಾ, ಈಗ ನೀವು ಕಣ್ಣು ಬಿಡದಿದ್ದ ಮೇಲೆ ನಿಮ್ಮ ಓಟಿಗೆ ಯಾಕ ನಾವು ಬೇಕು? ಅಲ್ಲ, ಯಾಕ ಬೇಕು? ಈಗ ನಿಮ್ಮ ಕಣ್ಣು ಕಾಣೋದಿಲ್ಲ. ನಮ್ಮ ಮಕ್ಕಳು ಹೋದ ಸ್ಥಿತಿ ನೋಡಿ, ನಮ್ಮ ಮಕ್ಕಳು ಇಲ್ಲಿ ಗಾಡಿ ತಿರ್ಗಾ ಸ್ಥಿತಿ ನೋಡಿದ್ರೆ ನಿಮ್ಗೆ ಅರಿವಾಯ್ತದೆ.
ಆಗ ಎಲೆಕ್ಷನ್ ಮಾತ್ರ
ನೀವು ಬರ್ತಿದ್ದಾರೆ ರೈತನಿಗ ಮನೆ ಮನೆಯಲ್ಲಿ ಮನೆ ಮನೆ ರೋಡು, ಮನೆ ಮನೆ ಬಾವಿ, ಮನೆ ಮನೆ ಕರೆಂಟು, ಆ
ಫಾರೆಸ್ಟ್ ಜಾಗಲ್ಲಿರೋ ಅವ್ರಿಗೆಲ್ಲ ಮಾಡಿ ಮೇಲೆ ಮಾಡಿ ಕಟ್ಟಿಸಿ ಮಡಗ್ಯಾವ್ರೆ.
ಬಿಲ್ಡಿಂಗು. ನಾವು ನಾವು ಫಾರೆಸ್ಟಲ್ಲಿ ಇರೋದು.
ಆಗ ಇಲ್ಲಿ ಮಾತ್ರ ಫಾರೆಸ್ಟ್ ಜಾಗದಲ್ಲಿ ಯಾವ ಸೌಲಭ್ಯನೂ ಆಗೋದಿಲ್ಲ.
ರೈತರು ಫಾರೆಸ್ಟ್ ಅಲ್ಲಿ ಇರೋದು, ಅವ್ರಿಗೆ ನೀವು ಮನೆ ಕಟ್ಟಕ್ಕೆ ಅವಕಾಶ ಕೊಡ್ತಿದ್ದಾರೆ.
ಕರೆಂಟ್ ಬಿಟ್ಟುಬಿಟ್ಟಾರೆ, ಆ ಮನೆಯಿಂದ ಬದುಕಾರೆ.
ನಾವು ನಿಮ್ಮನ್ನ ಬಂದು ನಾವು ಕೈ ಒಡ್ಡಿ ಬೇಡಿಲ್ಲ.
ಹೇಗೆ ಸಿಮೆಂಟ್ ತರೋದು ಹೇಗೆ, ಗೆಸ್ಟ್ ಪುಡಿ ತರೋದು ಹೇಗೆ, ಇಟ್ಟಿಗೆ ತರೋದು ಹೇಗೆ, ದಾರಂದ ತರೋದು ಹೇಗೆ, ಕಿಟಕಿ ತರೋದು ಎಲ್ಲ
ಮಾಡ ಕೊನೆ ಮಾಡಗಂಟ ಇರಕು.
ಬಾಡಿಗೆ ಎಲ್ಲ ಕೊಟ್ಟು ಅಲ್ಲಿ
ತರೋದೇನೆ. ಅದು ಎಪ್ಪತ್ತು ಸಾವಿರ ತಂದುಬಿಟ್ಟು ನಂಗೆ ಯಾವ ಥರ ನಾವು ಮನೆ ಕಟ್ಟಾಕು, ಯಾವ ಥರ ಬುಡಾಕು?
ಅರ್ಧ ಬರ್ಧ ಮನೆ.
ನಿಂಗಾರು ಎಪ್ಪತ್ತು ಸಾವಿರ ತಂದು ನೀವು ಕಟ್ಟಿ ನೋಡಿ. ಎಪ್ಪತ್ತು ಸಾವಿರ ಕಿಟಕಿಗೆ ಎತ್ಕೊ ಬನ್ನಿ, ಇಟ್ಟಿಗೆ ಎತ್ಕೊ ಬನ್ನಿ, ದಾರಂದ ಎತ್ಕೊ ಬನ್ನಿ, ಸಿಮೆಂಟು ಎಲ್ಲ ಪ್ರತಿ ಒಂದು ನೀವು ತಂದು ಎಪ್ಪತ್ತು ಸಾವಿರ ನೀವು ಕಟ್ಟಿ.
ಕೊನೆ ಮಾಡಕ್ಕೆ
ಆಗ ಈಗ ನಮ್ಗ ಆಡಿಗ ಬೋರು ಇಲ್ಲ, ನೀರು ಇಲ್ಲ, ಮನೇನು ಇಲ್ಲ, ರೋಡು ಇಲ್ಲ. ಶಾಲೆ ಹೇಳಿದರೆ ನೀವು ಒಬ್ಬ ಹೇಳಿದಾದ್ರೆ ಎಲ್ಲ ಮಾತಾಡಕು, ಒಂದನ್ನೇ ತಿರುಗಿಸಿ ಇನ್ನೊಂದು ಮಾತಾಡೋದಲ್ಲ.
ಅದನ್ನ ಹೇಳಿದಾನೆ, ಅದು ಬಿಡು.
ಮಾತಾಡು ಮಾತಾಡು, ನೀ ಮಾತಾಡ್ತಿದ್ದೆ ಹಂಗೆ ಮಾತಾಡು.
ಅಂದ್ರೆ ಆಗ ನೀವು ಫಾರೆಸ್ಟರು ಕಾಡು ಕಾಡು ಬಿಲ್ಡಿಂಗು ಅದಂತೆ ರೋಡ್ ಅಂತೆ ಇನ್ನೊಂದಂತೆ ಎಲ್ಲ ಕಟ್ಟುತ್ತಾರಲ್ಲ, ನಾವು ಗಿರಿಜನಕ ಏನು ಮಾಡ್ಬೇಕು?
ಇನ್ನು ಇನ್ನೊಂದಿಬ್ಬರು ಮಾತಾಡೋದು.
ಆ ಗಿರಿಜನಕ ಏನ್ ಮಾಡ್ಬೇಕು?
ಏನದು?
ನಮ್ಗ ಒಂದು ಎಪ್ಪತ್ತು ಸಾವಿರ, ಎರಡು ಲಕ್ಷದ ಎಪ್ಪತ್ತು ಸಾವಿರ ಹಾಕ್ಬಿಟ್ಟು ಅದ್ಲೇ ಎಲ್ಲ ಮಾಡ್ಬೇಕಂದ್ರೆ ನಾವು ಎಲ್ಲಿಂದ ತರ್ಬೇಕು? ಅಂದ್ರೆ ಗಿರಿಜನಕ ಹಾಕಬಾರದಿತ್ತು.
ಅದೇನೋ ನಿಲ್ಸಿದ್ರು.
ಈ ಸಂದರ್ಭದಲ್ಲಿ ಗೌರಮ್ಮ, ಮಣಿ, ಗಂಗೆ, ಸುಶೀಲಾ, ರಾಣಿ, ಅಶೋಕ್, ಗೌರಿ, ಶಾಂತಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.